ಈಗ ಮನೆ ನೀಟಾಗೈತೆ. ಸ್ವಲ್ಪ ಅದನ್ನು ತಂದಾದ್ಮೇಲೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಎಲ್ಲನೂ. ಇವಾಗ ಒಂದು ಹ್ಯಾಂಡ್ ಮೇಡು ಡಿಸೈನ್ ಮಾಡಿದ್ದೀನಿ. ಇದನ್ನೆಲ್ಲ ಇಂಪ್ರೆಷನ್ಸ್ ತೆಗೆದಿಟ್ಟಿದ್ದೀನಿ. ಇದನ್ನು ಡಿಸೈನ್ ಮಾಡಬೇಕು, ಇಯರಿಂಗ್ಸ್ ಮಾಡಬೇಕು ಇದ್ರ ಜೊತೆಗೆ. ಮತ್ತು ಬೀಡ್ಸ್ ಕೂಡ ಹಸಿದು ಮಾಡಿದ್ದೀನಿ. ಅದಕ್ಕೆ ಹಸಿದು ಮಾಡಿದ್ರೆ ಜಾಯಿನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಇದು ಹಸಿದಿರಲಿ ಅಂತೇಳಿ ಬಾಕ್ಸ್ ಒಳಗಡೆ ಹಾಕಿ ಇಟ್ಟಿದ್ದೀನಿ. ಇದು ಒಣಗಲಿ ಫಸ್ಟು, ಆಮೇಲೆ ಜಾಯಿನ್ ಮಾಡೋಣ ಅಂತ. ಮತ್ತು ಇದೊಂದು ಚಿಕ್ಕದು ಚಿಕ್ಕದು ಡಿಸೈನ್ ಆಗಿರಲಿ ಅಂತ ಹೇಳಿ ಒಂದು ಸರ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ತುಂಬಾ ಕೆಲಸ ಇರೋದ್ರಿಂದ 6:30 ಆದರೂ ಬೆಡ್ಡಿಗೆ ಹೋಗೋಕ್ಕಾಗಿಲ್ಲ. ಬೆಳಗ್ಗೆ ಎದ್ದಿದ್ದು, ಬೆಳಗ್ಗೆ ಎದ್ದಿದ್ದೆ ಲೇಟಾಗಿ, ಯಾಕಂದರೆ ನೈಟ್ ಮಲಗಿದ್ದು ಲೇಟಾಗಿ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದಿದ್ದು ಲೇಟಾಗಿ. ಬಟ್ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿದೆ. ಈಗಷ್ಟೇ ಬೆಡ್ಡಿಗೆ ಬಂದೆ. ಸ್ವಲ್ಪ ಏನೋ ಒಂಥರ ನೆಮ್ಮದಿ, ಎಲ್ಲನೂ ಸರಿ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಇಟ್ಟಿದ್ದೀನಿ ಎಲ್ಲ ಒಂದೊಂದು ಕಡೆ ಜೋಡಿಸಿ ಅಂತ ಅನ್ನಿಸ್ತೈತೆ. ಬೆಳಗ್ಗೆ ನೋಡಿದ್ರೆ ತುಂಬ ಅಂಟ್ಕೊಂಡಿದೆ ಮನೆ ತುಂಬ. ಬಟ್ ಇವಾಗ ಸ್ವಲ್ಪ ಬೆಟರ್ ಆಗೈತೆ ಮೊದಲಿಗಿಂತ. ಬೆಳಗ್ಗೆಗಿಂತ ಇವಾಗ ಎಷ್ಟೋ ಬೆಟರ್ ಆಗೈತೆ, ಅದೊಂದು ಖುಷಿ ಇದೆ. ಬಟ್ಟೆಗಳನ್ನೆಲ್ಲ ಜೋಡಿಸಿಟ್ಬಿಟ್ಟಿದ್ದೀನಿ ಅದರಲ್ಲಿ. ಇವಾಗ ಮಾಡಿರೋ ಹೊಸ ಡಿಸೈನು. ಇಷ್ಟೊತ್ತು ನೈಟ್ ಆಗಿಬಿಡ್ತು, ಇನ್ನೂ ಪಾತ್ರೆ ತೊಳೆದಿಲ್ಲ. ಸೇಮ್ ಇದೇ ಥರನೇ ಇದನ್ನು ಮಾಡಿದ್ದೀನಿ. ಮತ್ತು ಇವೆರಡೂ ಅಷ್ಟೇ, ಬಟ್ ಇನ್ನೂ ಬೀಡ್ಸ್ ಹಾಕಿಲ್ಲ, ಬೀಡ್ಸು ಒಣಗಲಿ ಅಂತ ಬಿಟ್ಟಿದ್ದೀನಿ. ಇದು ಹೊಸ design earring, first time own design ಮಾಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಇಲ್ಲಿ ಬೀಡ್ಸ್ ಮಾಡಿಟ್ಟಿದ್ದೀನಿ, ಒಣಗಲಿ ಬೆಳಗ್ಗೆ ಹಾಕೋಣ ಅಂತ. ಈಗ ಟೈಮು ಕರೆಕ್ಟಾಗಿ 11:50 ಆಗಿದೆ. ಕಂಪ್ಲೀಟು ಆಗಿಲ್ಲ ಇನ್ನೂ. ಇದು ಒಟ್ಟಲ್ಲಿ 3-4 ಕಂಪ್ಲೀಟ್ ಮಾಡಿದ್ದೀನಿ, ಬಟ್ ಇನ್ನೂ ಸರಿಯಾಗಿ ಕಂಪ್ಲೀಟ್ ಆಗಿಲ್ಲ. ಬೀಡ್ಸ್ ಎಲ್ಲ ಮಾಡಬೇಕು, ನಾಳೆ ಮಾಡೋದು ಇದನ್ನೆಲ್ಲ. ಜಸ್ಟ್ ಇಯರಿಂಗ್ಸು ಮತ್ತು ಪೆಂಡೆಂಟ್ ಮಾಡಿಟ್ಟಿದ್ದೀನಿ. ಈಗ ಸ್ವಲ್ಪ ಪಾತ್ರೆ ತೊಳೆದಿದೆ, ಪಾತ್ರೆ ತೊಳೆಯೋಕೆ ಹೋಗಬೇಕು. ಪಾತ್ರೆ ಅಷ್ಟು ಬಿದ್ದಿದ್ದಾವೆ ಸಿಂಕಲ್ಲಿ. ಪಾತ್ರೆ ನೋಡಿದ್ರೆ ಇಷ್ಟಿದ್ದಾವೆ, ಈಗೆಲ್ಲ ತೊಳಿಬೇಕು. ಮುದ್ದೆ ಮಾಡ್ಕೊಂಡು ತಿಂದಿದ್ದೆ, ಅದು ಬೆಳಗ್ಗೆ ತಂದಿದ್ದು ಇಡ್ಲಿ ಸಾಂಬಾರು. ಇವಾಗ ಏನು ಸಾಂಬಾರು ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ಇವತ್ತು ಬೆಳಗ್ಗೆಯಿಂದ ಅದು ಇದು ಕ್ಲೀನಿಂಗ್ ಕೆಲಸ ಇತ್ತಲ್ಲ ತುಂಬ, ಅದಕ್ಕೋಸ್ಕರ. ಇನ್ನು ಪಾತ್ರೆ ತೊಳೆದು ಮಲಗೋ ಹೊತ್ತಿಗೆ ಕರೆಕ್ಟಾಗಿ ಒಂದು 12:30 1 ಗಂಟೆ ಆಗ್ಬೋದು. ನಿನ್ನೆ ನೈಟ್ ಮಾಡಿದ್ನೆ, ಇವಾಗ ಮಾಡ್ತಾಯಿದ್ದೀನಿ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಬಟ್ ಇವಾಗ ವೀಡಿಯೋ ಎಡಿಟಿಂಗ್ ಮಾಡೇ ಮಲಗಬೇಕು, ಇಲ್ಲಾಂದರೆ ಮತ್ತೆ ಬೆಳಗ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕಲ್ಲ. ಸೊ ಅದಕ್ಕೋಸ್ಕರ ಯೂಟ್ಯೂಬ್ ಚಾನಲಲ್ಲಿ. ಪಾತ್ರೆ ತೊಳೆದು ಸಿಂಕು ಎಲ್ಲ ತೊಳೆದಾಯಿತು, ಎಲ್ಲ ಪಾತ್ರೆ ತೊಳೆದು ಹಾಕಿದ್ದೀನಿ. ಮಿಕ್ಕಿದ ಕೆಲಸ ಬೆಳಗ್ಗೆ ನೋಡ್ಕೋಬೇಕಷ್ಟೆ.